Welcome to my channel Ramachari. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಎಷ್ಟೋ ಕಷ್ಟಗಳನ್ನು ದಾಟಿ ರಾಮಾಚಾರಿ ಚಾರು ಇಬ್ಬರ ಮದುವೆ ನಡೆಯುತ್ತದೆ. ಇಬ್ಬರು ಮನೆಗೆ ಬಂದಾಗ ನಮಗೆ ವೈಶಾಖ ಅಕ್ಕನೇ ಆರತಿ ಮಾಡಿ ತುಂಬಿಸ್ ಮನೆ ತುಂಬಿಸಿಕೊಳ್ಳಬೇಕು ಅಂತ ಚಾರು ಹೇಳುತ್ತಾಳೆ. ಅವಳು ಅವಳಿಗೆ ಚಾಲೆಂಜ್ ಮಾಡಿರುತ್ತಾಳೆ. ಅದರಲ್ಲಿ ಗೆದ್ದೆ ಅನ್ನುವ ಖುಷಿ ಚಾರುಗೆ ಇರುತ್ತದೆ. ಮನೆಯವರಿಗೆ ಕಿಟ್ಟಿ ಹೇಳಬಹುದು ಅಂತ ಹೇಳಿ ವೈಶಾಖ ಕನಸು ಕಾಣುತ್ತಾಳೆ. ಆದರೆ ಅವನು ಮನೆಯಲ್ಲಿ ಏನೂ ಹೇಳುವುದಿಲ್ಲ. ಕೊನೆಗೆ ಮಾನ್ಯತನಿಗೆ ಫೋನ್ ಮಾಡಿ ಯಾವಾಗ ಏನು ಹೇಳುತ್ತಾನೋ ಅನ್ನುವ ಭಯದಲ್ಲಿ ಇದ್ದೇನೆ ಅಂತ ಹೇಳಿದಾಗ ಅವಳು ಹೆದರಿಕೆಯಿಂದ ಮಾನ್ಯತ, ನೋಡು ನನಗೆ ಗೊತ್ತಿಲ್ಲ, ನಿನ್ನಿಷ್ಟ, ನೀನೇನಾದರೂ ಮಾಡ್ಕೊ ಅಂತ ಹೇಳ್ತಾಳೆ. ಕೊನೆಗೆ ವೈಶಾಖ ನಿಂತಿರಬೇಕಾದರೆ ಕಿಟ್ಟಿ ಹೋಗಿ ಏನು ಏನು ಮಾಡ್ತಾಯಿದ್ಯಾ ಅಂತ ಹೇಳಿದ್ದಕ್ಕೆ ಕೃಷ್ಣ ಅದು ಆಗಲ್ಲ ಅಂತ ಹೇಳಲು ಹೋದಾಗ, ನೋಡು ಮನೆಯವರ ಪಾಲಿಗೆ ನಾನು ಕೃಷ್ಣ ಅಷ್ಟೇ, ನಿಮಗೆಲ್ಲ ನಾನು ಕಿಲ್ಲರ್ ಕಿಟ್ಟಿನೇ. ಇಷ್ಟು ದಿನ ನೀವು ಆಟ ಆಡಿದ್ದೀರಾ, ಇನ್ನು ಮುಂದೆ ನಿನಗೆ ಆ ಮಾನ್ಯತನಿಗೆ ಬುದ್ಧಿ ಕಲಿಸೇ ಕಲಿಸುತ್ತೇನೆ, ಅವಳಿಗೂ ಹೇಳು ಇನ್ನು ಮುಂದೆ ನನ್ನ ಆಟ ಶುರು ಅಂತ ಹೇಳಿ ಇಬ್ಬರಿಗೂ ಅವನ ಮಾತಿನಿಂದ ಹೆದರಿಕೊಳ್ಳುತ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನಾಗ್ಬೋದು ಅಂತ ಮುಂದೆ ನೋಡೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.